ನಮಸ್ಕಾರ. ಲಾಸ್ಟ್ ವಿಡಿಯೋಲಿ ಹೇಳಿದ್ದೆ ನಮ್ಮ ದುಶ್ಮನ್ಗಳಿಗೋಸ್ಕರ ಒಂದು ಸ್ಪೆಷಲ್ ಆಯುಧ ತರಿಸ್ತೀನಿ ಅಂತ. ಇದು ಆ್ಯಕ್ಚುಲಿ ನಿನ್ನೆನೇ ಬಂದಿತ್ತು, ಆದರೆ ಅವನು ಪ್ಯಾಕಿಂಗು ತೆಗ್ದಿರಲಿಲ್ಲ ಅಂದ್ಬಿಟ್ಟು ಕೊಟ್ಟಿಲ್ಲ. ಸೊ ಇವತ್ತು ಕೊಟ್ಟಿದ್ದ ಅಂದ್ಬಿಟ್ಟು ನೋಡಿ, ಇದು ನಮ್ಮ ಬ್ರದರ್ ಗ್ಯಾರೇಜು ಸಾದಿಕ್ ಅಂತ. ಅಲ್ಲಿ ನೋಡಿ ಅವ್ರ ಕೈಯಲ್ಲಿದೆ ಅದೇ ಅದೇ ರಾಡದು ಫಿಟ್ ಮಾಡ್ತವ್ರೆ. ಇದನ್ನು ಯಾವ ಥರ ಯೂಸ್ ಮಾಡ್ಬೋದು ಅಂತ ತೋರಿಸ್ತೀನಿ ನೋಡಿ. ನೋಡಿ ಹೀಗಿರುತ್ತೆ, ಒಳ್ಳೆ ಶೇಪಲ್ಲಿರುತ್ತೆ. ಉಪ್ಪು ಖಾರ ಹಾಕ್ಬಿಟ್ಟು ಇಡೋ ಜಾಗದಲ್ಲಿ ಇಟ್ಟರೆ ಅಗಲ ಆಗ್ಬಿಡುತ್ತೆ ಎಲ್ಲರದು.
हाँ,
ಸೇಫ್ಟಿಗೆ ಇರಲಿ.
ब्लॉग ब्लॉग
ನೋಡಿ ಈ ಥರ ಫಿಟ್ ಆಗುತ್ತೆ ಅದು. ಆಮೇಲೆ ಸರಿ ಅಂದ್ಬಿಟ್ಟು ಗಾಡಿಗೆ ಫಿಟ್ ಮಾಡಿಕೊಂಡು ಆಫೀಸ್ಗೆ ಹೊರಟಿದ್ದೆ. ಹೋಗ್ತಾ ಇರಬೇಕಾದ್ರೆ ನಮ್ಮ ಮ್ಯಾನೇಜರು ಅಲ್ಲೇ ನಿಂತಿರ್ತಾನೆ ಬಸ್ ಸ್ಟಾಪಲ್ಲಿ. ಅಲ್ಲೇ ಆವಾಜ್ ಆಗ್ದ. ಸೊ ಅವನ್ನ ಪಿಕ್ ಮಾಡಿಕೊಂಡು ಹೋಗ್ತಾ ಇರಬೇಕಾದ್ರೆ ಅವನು ಕೇಳ್ದ ನನಗೆ, ಏನು ಇವತ್ತು ಲೇಟು ಅಂತ. ಹೇಳ್ದೆ, ಒಂದು ಆಯುಧ ಫಿಟ್ ಮಾಡ್ಕೊಂಬಂದಿದ್ದೀನಿ ನೋಡ್ತೀಯ ಏನು ಅಂದ್ಬಿಟ್ಟು. ಆ ತೋರ್ಸಪ್ಪ ನಾನು ನೋಡ್ತೀನಿ ಅಂದಿದ್ರೆ ನೋಡಿ ಈ ಥರ ಬಿಚ್ಚಿ ತೋರಿಸ್ದೆ. ಅವನು ಹೇಳ್ತಾನೆ ಒಳ್ಳೆ ಶೇಪಲ್ಲಿದೆ ಅಂತ, ಅವನಿಗೂ ಅರ್ಥ ಆಗಿರುತ್ತೆ.
यहाँ पे रहो, राइट में
ಮತ್ತು ನೋಡಿ ಈ ಥರ ಫಿಟ್ ಮಾಡಿರೋದು ಅಂದ್ಬಿಟ್ಟು ತೋರಿಸ್ದೆ.
डायरेक्ट बोलो, गार्ड मारो।
ಸರಿ ಅಂದ್ಬಿಟ್ಟು ಇವಾಗ ಆಫೀಸ್ ಬೇರೆ ಲೇಟ್ ಆಗ್ತಾಯಿತ್ತು. ನೋಡಿ ಆಫೀಸ್ ಆಲ್ಮೋಸ್ಟ್ ರೀಚ್ ಆದ್ವಿ. ಎಂದಿನಂತೆ ಎಲ್ಲರಿಗೂ ಹೇಳೋದು ಒಂದೇ ನೋಡಿ, ಎಲ್ಲರೂ ಕಷ್ಟಪಟ್ಟಿರ್ತಾರೆ. ಸೊ ಅವ್ರವ್ರ ಕಷ್ಟ ಅವ್ರವ್ರಿಗೆ ಗೊತ್ತಿರುತ್ತೆ. ಸೊ ಬೇರೆಯವ್ರ ವಸ್ತುಗಳನ್ನ ಹಾಳು ಮಾಡೋಕೆ ಹೋಗ್ಬೇಡಿ, ಇಲ್ಲಾಂದರೆ ಇಂಥ ತಯಾರಿಗಳು ಮಾಡ್ಕೊತಾರೆ. ಓಕೆ, ಕೊನೆಗೂ ರೀಚ್ ಆದ್ವಿ. ಸಿಗೋಣ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ. ಇವನು ರನ್ನಿಂಗಲ್ಲೇ ಇಳಿದ್ಬಿಟ್ಟ ಇವನು. ಮತ್ತೆ ಬಾಯ್, ಸಿಗೋಣ.